ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತು ನೋಡಿ ಶುರು ಮಾಡೋಣ ಬನ್ನಿ. ನಾನು ಒಂದು ಎಲೆಕ್ಟ್ರಿಕಲ್ ಸ್ಕೂಟರ್ನ ತೊಗೊಬೇಕು ಅಂದ್ಕೊಂಡಿದ್ದೀನಿ. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ಒಂದು ಚಿಕ್ಕ ವಿಡಿಯೋನ ನೋಡೋಣ ಬನ್ನಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಒಂದು ಎಲೆಕ್ಟ್ರಿಕಲ್ ಗಾಡಿ ತೊಗೋಬೇಕು ಅಂದಾಗ ಎಲ್ಲ ಶೋರೂಮ್ಗಳಿಗೂ ಹೋಗಿ ಫಸ್ಟು ನೋಡ್ಕೊಂಬರೋಣ ಅಂತ ಎಲ್ಲ ಶೋರೂಮ್ ಅಂದರೆ ಎಲ್ಲ ಗಾಡಿಗಳಿಗೂ ಶೋರೂಮ್ಗಳಿಗೂ ಹೋಗಿ ನೋಡ್ಕೊಂಬಂದ್ವಿ. ಅಂದರೆ ನಾವು ಅಲ್ಲಿ ಹೋಗಿ ಎಲ್ಲದನ್ನು ನೋಡಿ ನಮಗೆ ಅಂದರೆ ಎಲೆಕ್ಟ್ರಿಕಲ್ದು ನಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ, ಇದು ಫಸ್ಟ್ ಗಾಡಿ ನಮಗೆ ಎಲೆಕ್ಟ್ರಿಕಲ್ದು ಬಂದುಬಿಟ್ಟು EV ಗಾಡಿ ಫಸ್ಟ್ ಆಗಿರೋದ್ರಿಂದ ನೋಡಿ ಎಲ್ಲನೂ ನಾವು ಟ್ರಯಲ್ ಮಾಡಿ ತೊಗೊಬೇಕು ಅಂತ ನಾವು ಅಂದ್ಕೊಂಡ್ವಿ. ಹಾಗಾಗಿ ನಾವು ಎಲ್ಲ ಶೋರೂಮ್ಗಳಿಗೂ ಹೋಗಿ ನೋಡ್ತಾಯಿದ್ವಿ. ಫಸ್ಟು ಬಂದುಬಿಟ್ಟು ಇದು ಓಲಾ. ಓಲಾದಲ್ಲಿ ನಾವು ಫಸ್ಟು ಶೋರೂಮ್ಗೆ ಹೋಗಿದ್ವಿ. ಗಾಡಿಗಳಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನೊಂದು ವಿಷಯ ಸ್ಪೆಷಲ್ ಏನಪ್ಪ ಅಂದರೆ ಇದೊಂದು ಬಡ್ಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ EV ಗಾಡಿಗಳಿಗೆ ಅದರ್ ಕಂಪ್ನಿ ಬ್ರ್ಯಾಂಡ್ ಒಂದು ಗಾಡಿಗಳಿದೆಯಲ್ವಾ, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈ ಓಲಾದು ಸ್ವಲ್ಪ ಅದಕ್ಕಿಂತ ಬಡ್ಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಸ್ವಲ್ಪ ರೇಟ್ ಕಮ್ಮಿ ಸಿಗುತ್ತೆ. ಆದರೆ ಹಾಗೆಯೇ ಇದು ತುಂಬಾ ಚೆನ್ನಾಗೂ ಇದೆ. ಬಟ್ ಇದು ಯಾಕೆ ಸ್ವಲ್ಪ ತೊಗೊಳಕ್ಕೆ ನಾವು ಇಷ್ಟಪಡಲಿಲ್ಲ ಅಂದರೆ ಇದು ಶೋರೂಮ್ಗೆ ಬಂದುಬಿಟ್ಟು ಸರ್ವಿಸ್ ಚೆನ್ನಾಗಿಲ್ಲ ಅಂತ ಬಿಟ್ವಿ. ಗಾಡಿ ಚೆನ್ನಾಗಿದೆ, ಬಡ್ಜೆಟ್ ಫ್ರೆಂಡ್ಲಿ ಆಗಿದೆ, ನಮ್ಮ ರೇಟಿಗೆ ತಕ್ಕನಾಗೂ ಸಿಗುತ್ತೆ. ಆದರೂ ಕೂಡ ನನಗೆ ಸ್ವಲ್ಪ ಸರ್ವೀಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಈ ಗಾಡಿಗಳು ತುಂಬಾ ಸೇಲ್ ಆಗುತ್ತೆ. ಹಾಗಾಗಿ ತುಂಬ ಸೇಲ್ ಆಗೋದ್ರಿಂದ ಅಷ್ಟು ಸರ್ವೀಸ್, ಅಷ್ಟು ಗಾಡಿಗಳಿಗೆ ಸರ್ವೀಸ್ ಕೊಡೋ ಅಷ್ಟು ಸರ್ವೀಸ್ ಶೋರೂಮ್ಗಳು ಇಲ್ಲಿ ಇಲ್ಲ ಓಲಾದಲ್ಲಿ. ಅದೊಂದು ಮೇನ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ತುಂಬ ಗಾಡಿ ಸೇರಿದಾಗ ಅಷ್ಟಕ್ಕೂ ಸರ್ವೀಸ್ ಕೊಡೋಕ್ಕೆ ಕಷ್ಟ ಆಗುತ್ತೆ. ಅಷ್ಟು ಸರ್ವೀಸ್ ಇವ್ರು ಇಲ್ಲದೇ ಇರೋದ್ರಿಂದ ಇದಕ್ಕೆ ಸರ್ವೀಸ್ದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀವಿ. ಓಲಾ ಆದಮೇಲೆ ನೆಕ್ಸ್ಟ್ ಶೋರೂಮ್ಗೆ ಹೋಗಿದ್ದು ನಾವು ರಿವರ್ ಗಾಡಿ ಅಂತ. ಇದು ಬಂದು ಒಂದು 2-3 ವರ್ಷ ಮೇಲಾಗಿದೆ ಅನಿಸುತ್ತೆ. ಇದು ಕೂಡ ಗಾಡಿ ತುಂಬಾ ಚೆನ್ನಾಗಿದೆ. ಮತ್ತು ಒಂದು ಔಟ್ಲುಕ್ಕು ತುಂಬಾ ಡಿಫ್ರೆಂಟಾಗಿದೆ ಫ್ರಂಟಲ್ಲಿ. ಹಾಗೆಯೇ ಒಂದು ಡಿಕ್ಕಿ ಸ್ಪೇಸ್ ಇದೆಯಲ್ಲ, ತುಂಬಾ ಡಿಕ್ಕಿ ಸ್ಪೇಸ್ ಇದೆ ಫ್ರಂಟಲ್ಲಿ ಕೂಡ, ಹಾಗೆ ಸೀಟಲ್ಲೂ ಕೂಡ ತುಂಬಾ ಸ್ಪೇಸ್ ಇದೆ. ಇದು ಫೈನಲಾಗಿ 1.50 ಆಗುತ್ತೆ, ಹತ್ರ 1,50,000 ಆಗುತ್ತೆ. ಇದು ಕೂಡ ನೋಡಬೇಕು ಯಾವ್ದು ತೊಗೊಳೋದು ಅಂತ. ಬಟ್ ಇದು ಲುಕ್ಕು ಡಿಫ್ರೆಂಟಾಗಿದೆ. ಇದ್ರದ್ದು ಸರ್ವೀಸು ಓಕೆ, ಪರವಾಗಿಲ್ಲ.
ಹೇಳಿ ಯಾಕೆ ಅಂತ ಆಮೇಲೆ.
ಎಷ್ಟು ಪರ್ಸೆಂಟ್ ಚಾರ್ಜ್ ಇದೆ, ಅದಕ್ಕೆ ಎಷ್ಟು
ಯಾವುದು ಗೂಗಲ್ ಲೊಕೇಶನ್, ಮ್ಯಾಪು ಎಲ್ಲ?
ಫೀಚರ್ಸ್ ನಾವು ಯಾವುದೂ ಇಲ್ಲ, ಬರೀ performance based. 43 litre space.
40?
43.
ಕೂರ್ಸ್ಕೊಂಡೇ ಹೋಗ್ಬೋದು ಚಿಕ್ಕವ್ರನ್ನ. ಎಲ್ಲ ಗಾಡಿಗಳನ್ನೂ ಕೂಡ ನಾವು ಟ್ರಯಲ್ ಮಾಡಿನೇ ನೋಡ್ತಾ ಇದ್ವಿ. ಯಾಕೆ ಅಂದರೆ ಒಂದು ಕಂಪ್ನಿ ಟು ಇನ್ನೊಂದು ಕಂಪ್ನಿ ಬಂದುಬಿಟ್ಟು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ನಾವು ಟ್ರಯಲ್ನ ನೋಡ್ತಾ ಇದ್ವಿ.
ಅದು ನಿಮಗೆ 1 ಇಯರ್ ಓನ್ ಡ್ಯಾಮೇಜು, ಮಿಕ್ಕಿದ 4 years third party plus 4 years insurance ಇರಲ್ಲ. ಓನ್ ಡ್ಯಾಮೇಜ್ ಮಿಕ್ಕಿದ್ದು ಥರ್ಡ್ ಪಾರ್ಟಿಯಲ್ಲಿ ಏನು ಕವರ್ ಆಗಲ್ಲ, ಆಪೋಸಿಟ್ ಕವರ್ ಆಗುತ್ತೆ. ಎವ್ರಿ ಇಯರ್ ನೀವು ಫಸ್ಟ್ ಪಾರ್ಟಿಗೆ ಓನ್ ಡ್ಯಾಮೇಜ್ ರಿನ್ಯೂ ಮಾಡಬೇಕು. ಅದೊಂದು 600 700 ಇದು ಇನ್ಶೂರೆನ್ಸ್ ಬಂದ್ಬಿಟ್ಟು ವಿತ್ ರ್ಯಾಟ್ ಫೈಟ್ ಕವರ್ ಆಗುತ್ತೆ.
ನೆಕ್ಸ್ಟ್ ಶೋರೂಮ್ ಬಂದುಬಿಟ್ಟು ಚೇತಕ್ ಶೋರೂಮ್ಗೆ ಹೋದ್ವಿ. ಇದು ಬಂದುಬಿಟ್ಟು ಹೊಸ್ದೇನಲ್ಲ, ಹಳೇದೇನೆ. ಹಂಗಾಗಿ ಒಂದು ನಂಬಿಕೆ ನಂಬೋದು ಈ ಒಂದು ಕಂಪ್ನಿನ. ಹಂಗಾಗಿ ಇದು ಒಂದು ನೋಡಿದ್ವಿ. ಇದರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಇದೆ. ಹಂಗೇನೆ ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ನಾನು ಬೇರೆದೆಲ್ಲ ನೋಡಿದ್ಕೂ ಇದಕ್ಕೂ ಏನು ಸ್ಪೆಷಲಪ್ಪ ಅಂದರೆ, ಬೇರೆದಕ್ಕೆಲ್ಲ ಮೆಟಲ್ ಇಲ್ಲ ಗಾಡಿಗಳು ಬಂದುಬಿಟ್ಟು ಫುಲ್ಲು ಬಾಡಿ. ಈ ಗಾಡಿ ಬಂದುಬಿಟ್ಟು, ಈ ಕಂಪ್ನಿ ಗಾಡಿಗಳು ಬಂದುಬಿಟ್ಟು ಫುಲ್ ಗಾಡಿ ಮೆಟಲ್ದಿದೆ. ಅದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಕೂಡ 1.50, 1.52 ಆಗುತ್ತೆ ಹತ್ತತ್ರ. ಅಂದರೆ ಮೂರು ಇದಿರುತ್ತಲ್ವ, ಬೇಸಿಕ್ಕು, ಮಿಡ್ಡು, ಟಾಪು ಅಂತ. ಟಾಪ್ದು ಬಂದುಬಿಟ್ಟು ಅಷ್ಟಾಗುತ್ತೆ.
ಫುಲ್ ಎಲ್ಲ ನಿಮಗೆ ಫಾಬ್ ಕೀಸ್ ಬರುತ್ತೆ ನಿಮಗೆ. ಟಚ್ ಸ್ಕ್ರೀನ್ ಇದು ಬರುತ್ತೆ, with Android, with mobile base maps ಬರುತ್ತೆ.
ಮೊಬೈಲ್ ಕನೆಕ್ಟ್ ಮಾಡ್ಕೋಬೋದು.
ಹೌದು, ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಮ್ಯಾಪ್ಸ್ ಕೂಡ ಎಲ್ಲ ನಿಮಗೆ ಮೊಬೈಲ್ ಬೇಸ್ ಬರುತ್ತೆ.
ಇಲ್ಲಿ ಈ ಡಿಸ್ಪ್ಲೇ ನೋಡ್ಬೋದು.
ಹೌದು, ಈ ಡಿಸ್ಪ್ಲೇ ಬರುತ್ತೆ ನಿಮಗೆ. ಓಕೆ, ಅಪಾರ್ಟ್ ಫ್ರಮ್ that ನಿಮಗೆ ಇಂಜಿನಿಂಗ್ ಮೊಬೈಲ್ ಇರುತ್ತೆ. ಫುಲ್ ಎಲ್ಲ ನಿಮಗೆ ಫಾಬ್ ಕೀಸ್ ಬರುತ್ತೆ ನಿಮಗೆ. ಟಚ್ ಸ್ಕ್ರೀನ್ ಇದು ಬರುತ್ತೆ, with Android, with mobile base maps ಬರುತ್ತೆ.
ಮೊಬೈಲ್ ಕನೆಕ್ಟ್ ಮಾಡ್ಕೋಬೋದು.
ಹೌದು, ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಮ್ಯಾಪ್ಸ್ ಕೂಡ ಎಲ್ಲ ನಿಮಗೆ ಮೊಬೈಲ್ ಬೇಸ್ ಬರುತ್ತೆ.
ಇಲ್ಲಿ ಈ ಡಿಸ್ಪ್ಲೇ ನೋಡ್ಬೋದು.
ಹೌದು, ಈ ಡಿಸ್ಪ್ಲೇ ಬರುತ್ತೆ ನಿಮಗೆ. ಓಕೆ, ಅಪಾರ್ಟ್ ಫ್ರಮ್ that ನಿಮಗೆ ಇಂಜಿನಿಂಗ್ ಮೊಬೈಲ್ ಇರುತ್ತೆ. ಫುಲ್ ಎಲ್ಲ ನಿಮಗೆ ಫಾಬ್ ಕೀಸ್ ಬರುತ್ತೆ ನಿಮಗೆ. ಟಚ್ ಸ್ಕ್ರೀನ್ ಇದು ಬರುತ್ತೆ, with Android, with mobile base maps ಬರುತ್ತೆ.
ಮೊಬೈಲ್ ಕನೆಕ್ಟ್ ಮಾಡ್ಕೋಬೋದು.
ಹೌದು, ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಮ್ಯಾಪ್ಸ್ ಕೂಡ ಎಲ್ಲ ನಿಮಗೆ ಮೊಬೈಲ್ ಬೇಸ್ ಬರುತ್ತೆ.
ಇಲ್ಲಿ ಈ ಡಿಸ್ಪ್ಲೇ ನೋಡ್ಬೋದು.
ಹೌದು, ಈ ಡಿಸ್ಪ್ಲೇ ಬರುತ್ತೆ ನಿಮಗೆ. ಓಕೆ, ಅಪಾರ್ಟ್ ಫ್ರಮ್ that ನಿಮಗೆ ಇಂಜಿನಿಂಗ್ ಮೊಬೈಲ್ ಇರುತ್ತೆ.
ಅಲ್ಲಿಂದ ನಾವು ನೆಕ್ಸ್ಟು ಶೋರೂಮ್ಗೆ ಬಂದಿದ್ದು ಏಥರ್ ಗಾಡಿ. ಏಥರ್ ಶೋರೂಮ್ಗೆ ಹೋಗಿದ್ವು. ಇದಂತೂ ಇವಾಗ ಫುಲ್ಲು ಟ್ರೆಂಡಲ್ಲಿರೋ ಗಾಡಿ ಅಂತಲೇ ಹೇಳ್ಬೋದು. ಫುಲ್ಲು ಝೂಮಲ್ಲಿ ಓಡ್ತಾ ಇದೆ ಈ ಗಾಡಿಗಳು ತುಂಬಾ. ಹಾಗೆಯೇ ತುಂಬಾ ಚೆನ್ನಾಗೂ ಇದೆ ಗಾಡಿ. ಪಿಕಪ್ ಆಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ, ಒಂದು ಲುಕ್ ವೈಸ್ ಆಗಿರ್ಬೋದು, ತುಂಬಾ ಲೀಡಲ್ಲಿದೆ ಈ ಗಾಡಿ. ಅಂದರೆ ಇದು ಟಾಪ್ ಎಂಡ್ ಬಂದುಬಿಟ್ಟು 1.80 ಆಗುತ್ತೆ ಎಲ್ಲದು ಇನ್ಕ್ಲೂಡ್ ಎಲ್ಲದು ಸೇರಿದಾಗ. ಅದು ಸ್ವಲ್ಪ ರೇಟು ಜಾಸ್ತಿ ಆಯಿತು ಅಂತ ಎಲ್ಲೋ ಅನ್ನಿಸ್ತು. ಅದರ್ವೈಸ್ ಇದು ಬೇರೆ ಮಾತೇ ಇಲ್ಲ ಈ ಗಾಡಿದು. ಹಾಗೆಯೇ ಇದ್ರದ್ದು ಸರ್ವಿಸ್ ಅಂತೂ ಎಕ್ಸ್ಟ್ರಾಡಿನರಿ ಆಗಿದೆ. ಈ ಕಂಪ್ನಿದು ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿದೆ. ಸರ್ವಿಸ್ ಸ್ಟೇಷನ್ ಆಗಿರ್ಬೋದು, ಹಂಗೆ ಎಲ್ಲರೂ ಲಾಂಗ್ ಡ್ರೈವ್ ಹೋಗ್ತೀನಿ ಅಂದರೆ ಅಲ್ಲಲ್ಲೇ ಚಾರ್ಜಿಂಗ್ ಪಾಯಿಂಟ್ಗಳು ಕೂಡ ಈ ಕಂಪ್ನಿದು ತುಂಬಾ ಇದೆ. ಇಲ್ಲ.
ನಾನು ತಿಳ್ಕೊಬೇಕು, ನೀವು ಪರ್ಫಾರ್ಮೆನ್ಸ್ ಗಾಡಿ ನೋಡ್ತಾ ಇದ್ದೀರಾ, ಫ್ಯಾಮಿಲಿ?
ಇದೇನು ಡಿಫ್ರೆನ್ಸ್ ಹೇಳಿ.
ನಾನು ಹಾಕ್ಬೇಕು, ಎರಡು ವೀಲ್ ಆ್ಯಡ್ ಹಾಕೊಂಡು ಹಾಕ್ಬೇಕು.
ಏ ಅವೆಲ್ಲ.
ಯಾಕೆ ಬರುತ್ತೆ ಲೆಫ್ಟ್ ರೈಟ್? ಹಾ.
ನೆಕ್ಸ್ಟು ಶೋರೂಮ್ಗೆ ಬಂದ್ಬಿಟ್ಟು TVS iQube EV scooter. ಇದು ಕೂಡ ಕಂಪ್ನಿ ವೈಸ್ ಅಂತ ತುಂಬ ನಂಬಿಕೆ ಇರೋವಂಥ ಕಂಪ್ನಿ ನಂಬೋದು. ಅಂದರೆ ತೀರಾ ಹೊಸ್ದಾಗಿ ಆಗಿರೋದೇನಲ್ಲ, ಹಂಗಾಗಿ ಕಂಪ್ನಿ ವೈಸ್ ಏನು ಮಾತಾಡೋಂಗಿಲ್ಲ. ಹಾಗೆ ಗಾಡಿ ಕೂಡ ತುಂಬಾ ಚೆನ್ನಾಗಿ, ಅಂದರೆ ಇದರಲ್ಲಿ ಬೇರೆ ಓನ್ಲಿ ಒನ್ ಜಾಸ್ತಿ ಇದರಲ್ಲಿ ಡಿಸೈನ್ಸ್ ಇದೆಲ್ಲ ಪ್ಯಾಟ್ರನ್ ಇಲ್ಲ, ಒಂದೇ ಪ್ಯಾಟ್ರನ್ ಇರೋದು ಸದ್ಯಕ್ಕೆ. ಗಾಡಿ ಚೆನ್ನಾಗಿದೆ, ಪರವಾಗಿಲ್ಲ ತುಂಬ. ಈ ಗಾಡಿನ ನಾವು ಟ್ರಯಲ್ನ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ಆಫ್ಟರ್ 7, 7:30 ಟ್ರಯಲ್ಗೆ ಕೊಡೋದಿಲ್ಲ. ಹಾಗಾಗಿ ಇದನ್ನು ಟ್ರಯಲ್ ನೋಡಲಿಲ್ಲ, ಜಸ್ಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಮತ್ತೆ ಇನ್ನೊಂದು ದಿನ ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಹೋಂಡಾ ಶೋರೂಮ್ದವ್ರದ್ದು ಇದೆ, ಅದನ್ನು ಕೂಡ ಒಂದು ನೋಡ್ಕೊಂಬಂದ್ವಿ. ಬಟ್ ಅಲ್ಲಿದು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ನೋಡಿಕೊಂಡು ಬಂದ್ವಿ. ಇವಾಗ ಹೇಳಿ, ಯಾವುದು EV ಸ್ಕೂಟರ್ನಲ್ಲಿ ಬೆಸ್ಟ್ ಇದೆ, ಯಾವುದನ್ನು ತೊಗೊಬೋದು ಅಂತ ನಿಮ್ಗೇನಾದ್ರು ಐಡಿಯಾ ಇದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಯಾವುದು ತೊಗೊಳ್ಳೋಣ ಅಂತ ನೋಡೋಣ. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿಯವರೆಗೂ ಯಾರೆಲ್ಲ ಈ ವಿಡಿಯೋನ ನೋಡಿದ್ರೋ ಪ್ಲೀಸ್ ಹಾಗೆ ಲೈಕ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಮುಂದೆ ನೋಡಿದರೆ ಸಿಗೋಣ. ಅಲ್ಲಿಯವರೆಗೂ thank you, thank you so much.